ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ ಇವಾಗ ಒಂದ್ ರೀತಿ ಅಸ್ತಿತ್ವದ ಪ್ರಶ್ನೆ ಶುರುವಾಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ನೋಡ್ತಾ ಇದ್ದೀವಿ, ದಿನ ಬೆಳಗಾದ್ರೆ ಸಾಕು ಬಣ ರಾಜಕೀಯದ ಕಚ್ಚಾಟ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದಾದ್ರೆ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಟೀಮ್ ಅಂತ ನೋಡ್ತಾ ಇದ್ದೀವಿ. ರಾಜ್ಯಾಧ್ಯಕ್ಷ ಹುದ್ದೆ ಯಾರ್ ಪಾಲಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ವಿಜಯೇಂದ್ರ ಪರವಾಗಿ ಒಂದಷ್ಟು ಮಂದಿ ಆಪೋಸಿಟ್ ಟೀಮ್ ಮೇಲೆ ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ, ಒಂದಷ್ಟು ಬೆದರಿಕೆಗಳನ್ನ ಹಾಕ್ತಾರೆ, ನಿನ್ನ ಹಣೆ ಬರ ಬಿಚ್ಚಿಡ್ತೀನಿ ಅಂತೆಲ್ಲ ಮಾತಾಡ್ತಾರೆ. ಹಾಗೇನೆ ಯತ್ನಾಳ್ ಟೀಮ್ ಅವರು ಕೂಡ ಯತ್ನಾಳ್ ಸೇರಿದ ಹಾಗೆ ವಿಜಯೇಂದ್ರ ಅವ್ರ ಮೇಲೇನೆ, ಯಡಿಯೂರಪ್ಪನವ್ರ ಮೇಲೆ, ಅವ್ರಿಗೆ ಸಪೋರ್ಟಿವ್ ಆಗಿ ಯಾರ್ಯಾರು ನಿಂತಿದ್ದಾರೆ ಅವ್ರ ಮೇಲೆಲ್ಲ ಒಂದ್ ರೀತಿ ವಾಕ್ಪ್ರಹಾರ ಮಾಡ್ತಾ ಇದ್ದಾರೆ. ಸೊ ಇಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗ್ತಾ ಇದ್ರು, ರಾಜ್ಯ ಬಿಜೆಪಿಯಲ್ಲಿ ಇಷ್ಟೆಲ್ಲ ಬದಲಾವಣೆಗಳು ಆಗ್ತಾ ಇದ್ರು ಕೂಡ ಹೈಕಮಾಂಡ್ ಯಾಕೆ ಸುಮ್ಮನಿದೆ? ಯಾಕೆ ಯಾರಿಗೂ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿಲ್ಲ? ಏನೋ ಶಿಸ್ತು ಸಮಿತಿ ನೋಟಿಸ್ ಜಾರಿ ಮಾಡಿದ್ವಿ ಅಂತ ಹೇಳಿದ್ರು, ಕೋರ್ ಕಮಿಟಿ ಸಭೆಯಲ್ಲಿ ಒಂದಷ್ಟು ವಾರ್ನಿಂಗ್ ಕೊಟ್ವಿ ಅಂತ ಹೇಳಿದ್ರು, ಆದ್ರೂ ಕೂಡ ಯಾರ ಬಾಯಿ ಮುಚ್ಚೋದಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಹೈಕಮಾಂಡ್ ರಾಜ್ಯ ಬಿಜೆಪಿಯನ್ನ ಯಾವ ರೀತಿ ಕನ್ಸಿಡರ್ ಮಾಡಿದೆ, ಏನ್ ಲೆಕ್ಕಾಚಾರ ಇದೆ, ಸೈಲೆಂಟ್ ಆಗಿರೋದ್ರ ಹಿಂದೆ ಏನಾದರೂ ಬೇರೆ ರೀತಿಯಾದಂಥ ಒಳಮರ್ಮ ಅಡಗಿರಬಹುದಾ? ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ. ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ BY Vijayendra ಏನಾದರೂ ಮತ್ತೆ ಎಲೆಕ್ಟ್ ಆಗ್ತಾರಾ ಅಥವಾ ಅವರನ್ನ ಬಿಟ್ಟು ಹೊಸಬರಿಗೆ ಏನಾದರೂ ವರಿಷ್ಠರು ಪಟ್ಟ ಕಟ್ತಾರಾ? ಸದ್ಯಕ್ಕಂತೂ ಈ ವಿಚಾರ ಹೆಚ್ಚು ಗೊಂದಲಕ್ಕೆ, ಬಣ ಬಡಿದಾಟಕ್ಕೆ, ಜೊತೆಗೆ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿ ರಾಜ್ಯ ಬಿಜೆಪಿಯ ಇತಿಹಾಸದಲ್ಲೇ ಕಂಡರಿಯದ ಒಂದು ಬೇಕಿಲ್ಲದ ಬೆಳವಣಿಗೆ ನಡೀತಾ ಇರೋದಂತೂ ಸತ್ಯ. ದಿನನಿತ್ಯ ಒಬ್ಬೊಬ್ಬರು ಸೆಟೆದು ನಿಂತು ಪರಸ್ಪರ ಬೈದ್ಕೊಳ್ಳೋದನ್ನ ನೋಡ್ತಾ ಇದ್ರೆ ಹೇಳೋರ್ ಕೇಳೋರು ಯಾರು ಇಲ್ವಾ ಅನ್ನೋ ಪ್ರಶ್ನೆ ಕಾಡುತ್ತೆ ಅಲ್ವಾ? ಪಕ್ಷದ ಕೇಂದ್ರ ನಾಯಕರ ವಿರುದ್ಧವೇ ಸಿಡಿದೆದ್ದು ಈಗ ಬೀದಿ ರಂಪ ಎಬ್ಸಿರೋ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದ್ ಕಡೆಯಾದ್ರೆ, ರಮೇಶ್ ಜಾರಕಿಹೊಳಿ ಮತ್ತಿತರರ ವಿರುದ್ಧ ಕೇಂದ್ರ ಮಂಡಳಿ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದ್ರ ಹಿಂದೆ ಏನು ಮರ್ಮ ಅನ್ನೋ ಪ್ರಶ್ನೆ ಕೂಡ ಕ್ರಿಯೇಟ್ ಆಗುತ್ತೆ. ಈ ಪ್ರಶ್ನೆಗಳಿಗೆ ಬಿಜೆಪಿಯಲ್ಲೂ ಕೂಡ ಉತ್ತರಗಳ ಬಗ್ಗೆ ಹುಡುಕಾಟ ಶುರುವಾಗಿದೆ. ವಿಜಯೇಂದ್ರ ಅವರೇನೋ ಅಧ್ಯಕ್ಷರಾಗಿ ಮತ್ತೆ ಮುಂದುವರಿಯೋ ಪ್ರಚಂಡ ವಿಶ್ವಾಸದಲ್ಲಿದ್ರೆ, ರೀಸೆಂಟ್ ಆಗಿ ಜಿಲ್ಲಾ ಘಟಕಗಳ ಅಧ್ಯಕ್ಷರ ಆಯ್ಕೆಯಲ್ಲಿ ಬಹುತೇಕ ಅವರೇ ಮೇಲುಗೈ ಸಾಧಿಸಿಬಿಟ್ಟಿದ್ದಾರೆ. ಒಂದ್ ವೇಳೆ ಸಹಮತ ಮೂಡದೆ ಚುನಾವಣೆಯೇ ಅನಿವಾರ್ಯ ಅಂತ ಅನ್ಸಿದ್ರೆ ಅದನ್ನ ಫೇಸ್ ಮಾಡೋದಕ್ಕೂ ಕೂಡ ಅವರು ಎಲ್ಲಾ ರೀತಿಯ ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ. ಹಾಗೇನಾದ್ರೂ ಚುನಾವಣೆಯೇ ಅನಿವಾರ್ಯ ಅಂತ ಅನ್ನಿಸ್ಬಿಟ್ರೆ ಅದರಿಂದ ಮುಂದಿನ ದಿನಗಳಲ್ಲಾಗಬಹುದಾದ ಕೆಲವೊಂದಿಷ್ಟು ಎಫೆಕ್ಟ್ಗಳ ಬಗ್ಗೆ ಬಿಜೆಪಿ ಹೈಕಮಾಂಡ್ಗೆ ಚಿಂತೆಯಂತೂ ಇದ್ದೇ ಇದೆ. ಸೊ ಈ ನಿಟ್ಟಿನಲ್ಲೇ ಸಂಘ ಪರಿವಾರದ ಪ್ರಮುಖರ ಅಭಿಪ್ರಾಯ ಹಾಗೆ ಸೂಚನೆಯನ್ನ ಪಡೆದುಕೊಂಡು ಸಹಮತದ ಅಧ್ಯಕ್ಷರ ಆಯ್ಕೆ ನಡೆಸೋ ಆಲೋಚನೆ ಕೂಡ ವರಿಷ್ಠರಿಗಿದೆ. ಇಲ್ಲಿ ಒಂದು ವಿಷಯವನ್ನ ಗಮನಿಸಲೇಬೇಕು. ಅಧಿಕಾರನೇ ಇಲ್ಲದ ಕಾಲದಲ್ಲಿ ಅತ್ಯಂತ ಶಿಸ್ತು, ಸಂಯಮ, ಸಿದ್ಧಾಂತವನ್ನೇ ದಿನನಿತ್ಯ ಜಪ ಮಾಡ್ತಾ ಇದ್ದ ಬಿಜೆಪಿಯ ನಾಯಕರು ಒಮ್ಮೆ ಅಧಿಕಾರ ಸಿಕ್ಕ ಮೇಲೆ ಇದನ್ನೆಲ್ಲ ಸಂಪೂರ್ಣವಾಗಿ ಕಳಚ್ಕೊಂಡು ಅಧಿಕಾರವೇ ನಮ್ಮ ಉಸಿರು, ಇಲ್ವಾದ್ರೆ ಪ್ರಾಣ ಬಿಡೋದೇ ವಾಸಿ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇರೋದನ್ನ ನೋಡಿ ಜನಸಾಮಾನ್ಯರು ಕೂಡ ರೋಸಿ ಹೋಗಿರೋದು ಸತ್ಯ.
ಇದಕ್ಕೆಲ್ಲ ಮುಖ್ಯ ಕಾರಣ ಆಗ ಕ್ಷಣಿಕ ಸುಖಕ್ಕಾಗಿ ಅಡ್ಡದಾರಿಯಲ್ಲಿ ಸರ್ಕಾರ ಕಟ್ಟಿದ ಯಡಿಯೂರಪ್ಪನವರು ಮೊದಲು ಮುಖ್ಯಮಂತ್ರಿಗಳಾಗ್ಬಿಟ್ರು. ಪಕ್ಷದ ಅವನತಿಗೆ ಇಟ್ಟ ಮೊದಲ ಹೆಜ್ಜೆ ಇದು ಅಂತ ಹೇಳ್ಬೋದು. ಯಾಕಂದ್ರೆ ಆಗ ಅಧಿಕಾರಕ್ಕಾಗಿ ಮಂತ್ರಿ ಪದವಿ, ಹಣದ ಆಸೆ ಒಡ್ಡಿ ಕದ್ದು ತಂದ ಗಿರಾಕಿಗಳೇ ಈಗ ಬಿಜೆಪಿಗೆ ಮಗ್ಗುಲ ಮುಳ್ಳುಗಳಾಗಿ ಪರಿಣಮಿಸ್ತಾ ಇದ್ದಾರೆ. ಪರಸ್ಪರ ಬೈದುಕೊಳ್ಳೋ ಭರಾಟೆಯಲ್ಲಿ ಬಿಜೆಪಿಗರ ಬಾಯಿಂದಾನೇ ಒಂದೊಂದು ಪ್ರಕರಣ ಹಗರಣ ಬಟಾಬೈಲಾಗ್ತಾ ಇದೆ. ಇದರ ತನಿಖೆಗಾಗಿ ಸರ್ಕಾರ ಇನ್ನೊಂದು ಆಯೋಗವನ್ನೇನು ಮಾಡಬೇಕಾಗಿಲ್ಲ, ನೇರವಾಗಿ ತನಿಖೆ ಶುರು ಮಾಡಿಬಿಡಬಹುದು. ಇಲ್ಲಿ ಬಿಜೆಪಿಯ ಹಿರಿಯ ನಾಯಕರಾದ ಯಡಿಯೂರಪ್ಪನವರ ಜವಾಬ್ದಾರಿ ಕೂಡ ಇದೆ. ವಯಸ್ಸಾಗ್ತಾ ಬರ್ತಾ ಇದ್ದ ಹಾಗೆ ಯಡಿಯೂರಪ್ಪನವರು ಎಲ್ಲೋ ಒಂದು ಕಡೆ ಪುತ್ರ ವ್ಯಾಮೋಹಕ್ಕೆ ಒಳಗಾದ್ರು ಅಂತ ಅನ್ಸುತ್ತೆ. ಒಬ್ಬ ಮಗ ಸಂಸದರಾಗಿರುವಾಗ ಇನ್ನೊಬ್ಬರನ್ನ ಶಾಸಕರನ್ನೂ ಮಾಡಿದ್ರು. ಅದು ಸಾಲದು ಅಂತ ರಾಜ್ಯದಲ್ಲಿ ತಮ್ಮ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಅಧ್ಯಕ್ಷರನ್ನಾಗಿ ಕೂರ್ಸೇ ಬಿಟ್ರು. ಅದು ಕೂಡ ಚಿಕ್ಕ ವಯಸ್ಸಿನಲ್ಲೇ. ಇದು ಕೇಂದ್ರ ಹಾಗೂ ರಾಜ್ಯದ ಹಿರಿಯ ನಾಯಕರ ಅಸಮಾಧಾನಕ್ಕೆ ಕಾರಣ ಆಯಿತು. ಇದಕ್ಕೆ ಸರಿಯಾಗಿ ಎಲ್ಲೋ ಸಣ್ಣ ಪುಟ್ಟ ಸಂಕುಚಿತವಾದ ರೀತಿಯಲ್ಲಿ ನಿರ್ಧಾರ ತೆಗೆದುಕೊಂಡ್ರು. ಹಾಗೇನೆ ಅವರ ಕೆಲವು ಹಿಂಬಾಲಕರು ಬೇಡವಾದ ರೀತಿಯಲ್ಲಿ ಕೆಲವನ್ನ ಬೇಕು ಬೇಡ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳನ್ನಾಡಿದ್ರು. ಇದು ಬಿಜೆಪಿಯಲ್ಲಿ ಮತ್ತಷ್ಟು ಒಳ ಜಗಳಕ್ಕೆ ಕಾರಣ ಆಗ್ಬಿಡ್ತು. ಇಷ್ಟೆಲ್ಲ ಜಗಳ ಬಿಜೆಪಿಯ ಒಳಗಡೆ ಆದ್ರೂ ಕೂಡ ಎರಡೂ ಕಡೆಯವರು ಬಿಜೆಪಿಯ ರಾಷ್ಟ್ರ ಗಣನಾಯಕರಾದ ಮೋದಿ, ಅಮಿತ್ ಶಾ ಅವರ ಹೆಸರನ್ನ ಸ್ಮರಿಸೋದನ್ನ ಮಾತ್ರ ಮರೆಯೋದಿಲ್ಲ. ಕುತೂಹಲ ಇರೋದೇ ಇಲ್ಲಿ. ರಾಜ್ಯದ ಬಿಜೆಪಿ ನಾಯಕರು ಇಷ್ಟೊಂದು ಹಾದಿರಂಪ ಬೀದಿರಂಪ ಮಾಡಿಕೊಂಡು ಬಿಜೆಪಿಗೆ ಡ್ಯಾಮೇಜ್ ಆಗೋ ರೀತಿಯಲ್ಲಿ ನಡೆದುಕೊಳ್ತಾ ಇದ್ರು. ಮೋದಿ ಬಳಗ ಮಾತ್ರ ಯಾಕೆ ಸೈಲೆಂಟ್ ಆಗಿದೆ ಅನ್ನೋದೇ ಯಕ್ಷ ಪ್ರಶ್ನೆ. ಇದಕ್ಕೂ ಒಂದು ಕಾರಣ ಇರಬಹುದು. ರಾಜ್ಯದಲ್ಲಿ ಈಸಿಯಾಗಿ ಯಡಿಯೂರಪ್ಪನವರನ್ನ ನೇರವಾಗಿ ಕಟ್ಟಿ ಹಾಕೋದು ಸುಲಭ ಅಲ್ಲ. ಹಾಗೇನೆ ಸುಮ್ಮನೆ ಮುಟ್ಬಿಟ್ರೆ ಅವರು ಇಡೀ ಪಕ್ಷವನ್ನ ಮುಳುಗಿಸ್ಬಿಟ್ರು ಅದಕ್ಕೆ ಆಶ್ಚರ್ಯ ಪಡೋ ಥರದ್ದೇನಿಲ್ಲ. ಯಾಕಂದ್ರೆ ಅವರ ಹಿಂದಿನ ಇತಿಹಾಸ ಹಾಗೇ ಇದೆ. ಹೀಗಾಗಿ ರಾಜ್ಯದಲ್ಲಿ ಅವರು ಬೆಳೆಸಿದ ಭ್ರಷ್ಟ ನಾಯಕರಿಂದನೇ ಅವರ ವಂಶಾವಳಿ ರಾಜಕೀಯವನ್ನ ತೆರೆ ಮರೆಗೆ ಸರಿಸ್ಬಿಟ್ರೆ ರಾಜ್ಯದಲ್ಲಿ ಜಾತಿ ಮೀರಿದ ರಾಜಕಾರಣಕ್ಕೊಂದು ಅಡಿಗಲ್ಲು ಹಾಕಬಹುದು ಅನ್ನೋ ಚಾಣಾಕ್ಷತನ ಕೂಡ ಇದ್ದಿರಬಹುದು. ಸೊ ಸದ್ಯದ ಬೆಳವಣಿಗೆಯನ್ನ ನೋಡಿದ್ರೆ ಯತ್ನಾಳ್ ನೇತೃತ್ವದ ಭಿನ್ನಮತೀಯರ ಗುಂಪು ಅಧ್ಯಕ್ಷ ಚುನಾವಣೆಯಲ್ಲಿ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದು ಕನ್ಫರ್ಮ್ ಅಂತ ಹೇಳ್ಬೋದು. ಇದೇ ಫೈನಲ್ ಆದ್ರೆ ಯತ್ನಾಳ್ ಅಥವಾ ಬಸವರಾಜ ಬೊಮ್ಮಾಯಿ ಈ ಬಣದಿಂದ ಅಭ್ಯರ್ಥಿಯಾಗೋ ಸಾಧ್ಯತೆಗಳಿದೆ. ಬೊಮ್ಮಾಯಿ ನೇರವಾಗಿ ಯತ್ನಾಳ್ ಗುಂಪಿನ ಜೊತೆ ಗುರುತಿಸ್ಕೊಂಡಿಲ್ಲ ಅನ್ನೋದು ನಿಜ ಆದ್ರೂ ವಿಜಯೇಂದ್ರ ಪರವಾಗಂತೂ ಇಲ್ಲ. ತಟಸ್ಥ ಗುಂಪಿನಲ್ಲಿ ಇತ್ಕೊಂಡೇ ಯತ್ನಾಳ್ ಗುಂಪಿನ ಜೊತೆ ಸಹಮತ ಹೊಂದಿದ್ದಾರೆ. ಸಂದರ್ಭ ಸಿಕ್ಕರೆ ತಾನು ಸಹಮತದ ಅಭ್ಯರ್ಥಿ ಆಗ್ಬಹುದು ಅನ್ನೋದು ಲೆಕ್ಕಾಚಾರ. ಆದ್ರೆ ಇವರ ಆಯ್ಕೆಗೆ ಸಂಘ ಪರಿವಾರದ ಪ್ರಮುಖರು ಸಮ್ಮತಿ ಸೂಚಿಸೋ ಸಾಧ್ಯತೆ ತೀರಾ ಕಮ್ಮಿ. ಇನ್ನು ಅಧ್ಯಕ್ಷರ ಆಯ್ಕೆಗೆ ಚುನಾವಣಾಧಿಕಾರಿಯಾಗಿ ದಿಲ್ಲಿ ನಾಯಕರಿಂದ ನೇಮಕವಾಗಿರೋ ಶಿವರಾಜ್ ಸಿಂಗ್ ಚೌಹಾಣ್ ಸದ್ಯದಲ್ಲೇ ಬೆಂಗಳೂರಿಗೆ ಬರಲಿದ್ದು ಒಂದು ಸಭೆ ಕೂಡ ಮಾಡ್ತಾರೆ. ಬಹುತೇಕ ಸಂಧಾನ ಸೂತ್ರದೊಂದಿಗೆ ಬರೋ ಚಾನ್ಸಸ್ ಇದೆ. ಈಗಾಗಲೇ ಜಿಲ್ಲಾ ಘಟಕಗಳ ಅಧ್ಯಕ್ಷರು, ಶಾಸಕರು, ಸಂಸದರು, ರಾಜ್ಯ ಕೋರ್ ಕಮಿಟಿ ಸದಸ್ಯರು ಸೇರಿದ ಹಾಗೆ ನೂತನ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು.
ಈಗಿನ ಸಿಚುವೇಶನ್ ಅಲ್ಲಿ ಹೊಸದಾಗಿ ನೇಮಕ ಆಗಿರೋ 23 ಜಿಲ್ಲಾಧ್ಯಕ್ಷರ ಬೆಂಬಲ ವಿಜಯೇಂದ್ರಗಿದೆ. ಜಿಲ್ಲಾಧ್ಯಕ್ಷರ ಆಯ್ಕೆ ಚುನಾವಣಾ ಪ್ರಕ್ರಿಯೆಗಳಿಗನುಸಾರವಾಗಿ ನಡೆದಿದ್ದು ಅದರಲ್ಲಿ ತನ್ನ ಪಾತ್ರ ಏನೂ ಇಲ್ಲ ಅಂತ ವಿಜಯೇಂದ್ರ ಹೇಳ್ತಿದ್ದಾರೆ. ಆದ್ರೆ ಆಯ್ಕೆಯಾಗಿರೋ ಎಲ್ಲರೂ ವಿಜಯೇಂದ್ರ ಪರಾನೇ ಒಲವನ್ನ ಇಟ್ಕೊಂಡಿದ್ದಾರೆ. ಹಾಗೆ ಇದೇ ಈಗ ಯತ್ನಾಳ್ ಗುಂಪಿನ ಆಕ್ರೋಶಕ್ಕೆ ಕಾರಣ ಆಗಿರೋದು. ವಿಜಯೇಂದ್ರ ರಾಜಕೀಯ ತಂತ್ರಕ್ಕೆ ಹೈಕಮಾಂಡ್ ಕೂಡ ಕೈ ಜೋಡಿಸಿರೋದ್ರಿಂದಾನೇ ಜಿಲ್ಲಾಧ್ಯಕ್ಷರುಗಳ ಆಯ್ಕೆ ವಿಚಾರದಲ್ಲಿ ಭಿನ್ನಮತೀಯರಿಗೆ ಹಿನ್ನಡೆಯಾಗಿದೆ. ಇನ್ನುಳಿದ ರೀತಿ ಬಿಜೆಪಿಯ ಶಾಸಕರ ಪೈಕಿ ಹೆಚ್ಚಿನವರ ಬೆಂಬಲ ವಿಜಯೇಂದ್ರಗಿದೆ. ತಟಸ್ಥ ಬಣದ ಶಾಸಕರ ಪೈಕಿ ಹೆಚ್ಚಿನವರು ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಯತ್ನಾಳ್ರನ್ನ ಬೆಂಬಲಿಸೋ ಸಾಧ್ಯತೆ ಕಮ್ಮಿ ಅಂತಾನೆ ಬಿಜೆಪಿ ಮೂಲಗಳು ಹೇಳುತ್ತೆ. ನಾಲ್ಕು ಗೋಡೆಗಳ ನಡುವೆ ಇತ್ಯರ್ಥವಾಗಬೇಕಾದ ವಿಚಾರವನ್ನ ಯತ್ನಾಳ್ ಬೀದಿಗೆ ತಂದು ರಂಪ ಮಾಡ್ತಿರುವುದಲ್ಲದೆ ಪಕ್ಷದ ಎಲ್ಲಾ ನಾಯಕರ ವಿರುದ್ಧ ಬಹಿರಂಗವಾಗಿ ಹರಿಹಾಯ್ತಿದ್ದಾರೆ. ಅವರ ಆಕ್ರೋಶದ ನುಡಿಗಳು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರನ್ನ ಮಾತ್ರ ಗುರಿ ಮಾಡಿಕೊಂಡಿಲ್ಲ. ಈ ಹಿಂದೆ ಪಕ್ಷದ ರಾಜ್ಯ ಉಸ್ತುವಾರಿಯಾಗಿದ್ದ ಅರುಣ್ ಸಿಂಗ್ ಈಗಿನ ಉಸ್ತುವಾರಿ ವಿರುದ್ಧ ಕೂಡ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಮಾಜಿ ಸಚಿವರಾದ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಡಾಕ್ಟರ್ ಸುಧಾಕರ್, ಶಾಸಕ ಹರೀಶ್ ಸೇರಿದ ಹಾಗೆ ಇವರೆಲ್ಲ ಅವರ ಬೆಂಬಲಕ್ಕಿರೋರ ಪೈಕಿ ಕೆಲವು ಪ್ರಮುಖರು ಯಾರೂ ಕೂಡ ಮೂಲ ಬಿಜೆಪಿಯವರಂತೂ ಅಲ್ಲ, ಸಂಘ ಪರಿವಾರದ ಹಿನ್ನೆಲೆ ಉಳ್ಳವರೂ ಅಲ್ಲ. ಹೀಗಾಗಿ ಈ ವಿಚಾರ ಅಧ್ಯಕ್ಷರ ಆಯ್ಕೆಯಲ್ಲಿ ಕನ್ಸಿಡರ್ ಆಗೋ ಸಾಧ್ಯತೆಗಳು ಬರುತ್ತೆ. ಇನ್ನು ಯಾವುದೇ ಒಂದು ಕೋನದಿಂದ ನೋಡಿದ್ರೂ ಬಿಜೆಪಿ ಪ್ರಬಲ ಲಿಂಗಾಯತ ಸಮುದಾಯದ ವಿರೋಧ ಕಟ್ಕೊಳ್ಳೋ ಸಾಹಸಕ್ಕಂತೂ ಮುಂದಾಗೋದಿಲ್ಲ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ರಾಜ್ಯದಲ್ಲಿ ದೊಡ್ಡ ರಾಜಕೀಯ ಶಕ್ತಿ ಇಟ್ಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರನ್ನ ಸೈಡ್ಲೈನ್ ಮಾಡಿ ತೀರ್ಮಾನ ತೆಗೆದುಕೊಳ್ಳೋ ಧೈರ್ಯ ಬಿಜೆಪಿ ನಾಯಕತ್ವಕ್ಕೂ ಇಲ್ಲ. ಇನ್ನು ಚುನಾವಣೆ ಇಲ್ಲದೆ ಸಹಮತದ ಅಧ್ಯಕ್ಷರ ಆಯ್ಕೆಗೆ ಸೂತ್ರವೊಂದನ್ನ ಶಿವರಾಜ್ ಸಿಂಗ್ ಚೌಹಾಣ್ ದಿಲ್ಲಿಯಿಂದ ಹೊತ್ತು ತರೋ ನಿರೀಕ್ಷೆ ಇರೋದ್ರಿಂದ ವಿಜಯೇಂದ್ರ ಅವರನ್ನೇ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬಹುದು. ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸೇರಿದ ಹಾಗೆ ಪ್ರಮುಖ ಪದಾಧಿಕಾರಿಗಳ ಹುದ್ದೆಗಳ ನೇಮಕಾತಿಯಲ್ಲಿ ತಟಸ್ಥ ಬಣದ ಪಕ್ಷ ನಿಷ್ಠ ಹಾಗೆ ಸಂಘ ನಿಷ್ಠ ಶಾಸಕರು ಮುಖಂಡರನ್ನ ಕನ್ಸಿಡರ್ ಮಾಡಲಾಗಬಹುದು. ಸೊ ಯಾವುದೇ ದೃಷ್ಟಿಯಿಂದ ನೋಡಿದ್ರೂ ಬಿಜೆಪಿಯ ಬಣಗಳ ಬೀದಿ ಕಿತ್ತಾಟವಂತೂ ಸದ್ಯಕ್ಕಂತೂ ಕೊನೆಯಾಗೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಲಿಂಗಾಯತರು ಬಿಜೆಪಿಯ ವೋಟ್ ಬ್ಯಾಂಕ್ ಅನ್ನೋ ಸಿದ್ಧಾಂತಕ್ಕೆ ಬದ್ಧವಾಗಿರೋ ಬಿಜೆಪಿ ಅದನ್ನ ಹೊರತುಪಡಿಸಿ ಬೇರೆ ಸಮುದಾಯದೊಬ್ಬರಿಗೆ ಅಧ್ಯಕ್ಷ ಪಟ್ಟ ಕಟ್ಟೋ ಪ್ರಯತ್ನವನ್ನ ಇಲ್ಲಿ ಮಾಡುತ್ತಾ ಇಲ್ವಾ ಅನ್ನೋದೇ ಒಂದು ಪ್ರಶ್ನೆ. ಮೂಲಗಳ ಪ್ರಕಾರ ಅಧ್ಯಕ್ಷ ಸ್ಥಾನದಲ್ಲಿ ವಿಜಯೇಂದ್ರ ಇರ್ತಾರೆ, ಆದರೆ ಪಕ್ಷದ ಇಡೀ ಸೂತ್ರ ಹೈಕಮಾಂಡ್ನಲ್ಲಿ ಇರುತ್ತೆ. ಸ್ವತಂತ್ರವಾಗಿ ಅವರು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದು. ಆದ್ರೆ ಇಷ್ಟೆಲ್ಲ ಬೀದಿ ರಂಪವಾಗ್ತಾ ಇದ್ರು ಹೈಕಮಾಂಡ್ ಮಾತ್ರ ಸೈಲೆಂಟ್ ಆಗಿರೋದು ಯಾಕೆ ಅಂತ ಒಳಹೋಗಿ ನೋಡಿದ್ರೆ ಅದು ದಿಲ್ಲಿಯಲ್ಲೇ ಕೂತಿರೋ ಕೆಲವೇ ಮುಖಂಡರು ನಡೆಸ್ತಾ ಇರೋ ಬೊಂಬೆಯಾಟ ಅನ್ನೋ ಮಾಹಿತಿ ಸಿಗುತ್ತೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಇಲ್ಲಿನ ವಿದ್ಯಮಾನಗಳ ಬಗ್ಗೆ ಮಾಹಿತಿಯಂತೂ ಇದೆ.
ಆದರೂ ಯಾವುದೇ ಕ್ರಮಕ್ಕೆ ಮುಂದಾಗದೇ ಇರೋದರ ಹಿಂದೆ ಅನೇಕ ನಿಗೂಢ ಅಂಶಗಳೂ ಇರಬಹುದು. ಒಂದಂತೂ ಕನ್ಫರ್ಮ್, ವಿಜಯೇಂದ್ರ ಅಥವಾ ಯಾರೇ ರಾಜ್ಯ ಬಿಜೆಪಿ ಅಧ್ಯಕ್ಷರಾದರೂ ಭಿನ್ನಮತೀಯ ಚಟುವಟಿಕೆಯಂತೂ ನಿಲ್ಲೋದಿಲ್ಲ. ಈ ಬೆಳವಣಿಗೆಗಳು ನಡೆದಿರೋ ಹಾಗೇನೆ ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಬಿಜೆಪಿಯ ಕೆಲವು ಶಾಸಕರ ಜೊತೆ ನಿಕಟವಾಗಿ ಹಾಗೆ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿರೋದು ಕೂಡ ಒಂದು ಕಡೆ ಕುತೂಹಲಕ್ಕೆ ಕಾರಣ. ಇಬ್ಬರೂ ನಾಯಕರು ತಮ್ಮದೇ ರೀತಿಯಲ್ಲಿ ಪ್ರತ್ಯೇಕ ಕಾರ್ಯಾಚರಣೆಯನ್ನ ಶುರು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇದು ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ.